ನಮಸ್ತೆ ಸ್ನೇಹಿತರೆ, ನಾನು ರೇಖಾ ಕನ್ನಡತಿ. ನನ್ನ R KMedia ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಮಕ್ಕಳು ಅಂದರೆ ಎಲ್ಲ ಮಕ್ಕಳಿಗೂ, ಅದರಲ್ಲೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಕನ್ನಡ ಅಂದರೆ ತುಂಬ ಕಷ್ಟ. ಅದೇನೋ ಎಷ್ಟು ಕಷ್ಟ ಅಂತ ಹೇಳ ಹೇಳಿದರೆ ಓರಲಿ ಅಂದರೆ ಮೌಖಿಕವಾಗಿ ಎಲ್ಲವನ್ನ ಹೇಳ್ತಾರೆ, ಓರಲಿ ಎಲ್ಲ ಚೆನ್ನಾಗಿ ಹೇಳ್ತಾರೆ. ಆದರೆ ಬರೆಯೋವಾಗ ಅವ್ರು ಮಾಡ್ತಕ್ಕಂಥ ತಪ್ಪುಗಳು ಎಷ್ಟೋ ಸಾರಿ ನಗು ತರಿಸಿದರೆ ಅಷ್ಟೇ ಸಿಟ್ಟು ಕೂಡ ಬರುತ್ತೆ. ಅಂದರೆ ಅವರಿಗೆ ಯಾವ ರೀತಿ ಬರೀಬೇಕು, ಈವನ್ ನಾನು ಹೇಳ್ತಾ ಇರೋದು ದೊಡ್ಡ ಮಕ್ಕಳು, ಚಿಕ್ಕ ಮಕ್ಕಳು ಒಂದು ರೀತಿ ತಪ್ಪು ಬರೆದ್ರೆ, ದೊಡ್ಡ ಮಕ್ಕಳು ಅಂದರೆ ಎಂಟು ಒಂಬತ್ತು ಹತ್ತನೇ ತರಗತಿ ಓದ್ತಕ್ಕಂಥ ಮಕ್ಕಳು ಕೂಡ ಕನ್ನಡದಲ್ಲಿ ಎಷ್ಟು ತಪ್ಪನ್ನು ಮಾಡ್ತಾರೆ, ಅದು ಬರವಣಿಗೆಯಲ್ಲಿ ಅನ್ನೋದನ್ನು, ಎಂಥ ತಪ್ಪುಗಳನ್ನ ಮಾಡ್ತಾರೆ, ಯಾವ ರೀತಿ ತಪ್ಪುಗಳನ್ನ ಮಾಡ್ತಾರೆ, ಅವರು ಯಾವ ರೀತಿ ಉಚ್ಚಾರಣೆ ಮಾಡ್ತಾ ಹಾಗೆ ಬರೀತಾರೆ ಅನ್ನೋದನ್ನು ನಾನು ನಿಮಗೆ ಕೆಲವೊಂದು ಉದಾಹರಣೆಗಳ ಮುಖಾಂತರ ಹೇಳೋಣ ಅಂತ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಇಲ್ಲಿ ಮಕ್ಕಳಿಗೆ ಅಂದರೆ ಈಗ ಬರೆಯುವಾಗ ಅವರು ಯಾವ ರೀತಿ ಉಚ್ಚಾರಣೆ ಮಾಡ್ತಾರೆ, ಆ ಉಚ್ಚಾರಣೆ ಪ್ರಕಾರನೇ ಅವ್ರು ಬರೀತಾರೆ. ಸೊ ಹಾಗಾಗಿ ಪ್ರೊನೌನ್ಸೇಷನ್ ತುಂಬ ಮುಖ್ಯ ಆಗುತ್ತೆ. ಪ್ರತಿಯೊಂದು ಮಗುನೂ ಬಾಲ್ಯದಲ್ಲಿ ಅಂದರೆ ತಾವು ಯಾವ ರೀತಿ ಒಂದು ಪ್ಲೇ ಕ್ಲಾಸಿಂದ ಅಥವಾ ಫಸ್ಟ್ ಸ್ಟ್ಯಾಂಡರ್ಡಿಂದ ಏನನ್ನು ಕಲಿತಾ ಬರ್ತಾರೋ ಅದನ್ನು ಬರವಣಿಗೆಯಲ್ಲಿ ರೂಪಿಸ್ಕೊಂಡು ಅದನ್ನು ಸರಿಯಾದ ಕ್ರಮದಲ್ಲಿ ಬರೀತಾ ಹೋದರೆ ಆ ಉಚ್ಚಾರಣೆ ಮತ್ತು ಬರವಣಿಗೆಯಲ್ಲಿ ಯಾವುದೇ ತಪ್ಪಾಗೋದಿಲ್ಲ. ಆದರೆ ಏನು ಮಾಡ್ತಾರೆ, ಓರಲಿ ತುಂಬ ಚೆನ್ನಾಗಿ ಹೇಳ್ತಾರೆ, ಸ್ಪಷ್ಟವಾಗಿ ಹೇಳ್ತಾರೆ, ಆದರೆ ಬರೆಯುವಾಗ ಎಷ್ಟು ತಪ್ಪುಗಳನ್ನು ಮಾಡ್ತಾರೆ ಅಂದರೆ ಅಲ್ಲಿ ಅವರು ಅಂಕಗಳನ್ನು ಕಳ್ಕೊತಾರೆ. ಸೊ ಚಿಕ್ಕ ಮಕ್ಕಳು ಒಂದು ರೀತಿ ಆದರೆ ದೊಡ್ಡ ಮಕ್ಕಳು ಪಬ್ಲಿಕ್ ಎಕ್ಸಾಮ್ ಅಟೆಂಡ್ ಮಾಡಬೇಕಾಗತ್ತೆ. ಅಲ್ಲಿ ಅನೇಕ ರೀತಿಯ ಮಿಸ್ಟೇಕ್ಗಳನ್ನ ಮಾಡಿದಾಗ, ತಪ್ಪುಗಳನ್ನ ಮಾಡಿದಾಗ ಅವರಿಗೆ ಸುಲಭವಾಗಿ ಅಂಕಗಳನ್ನು ಕಳ್ಕೊಳ್ಳೋಂಥ ಅವಕಾಶ ಬಂದ್ಬಿಡುತ್ತೆ. ಸೊ ಹಾಗಾಗಿ ಪ್ರತಿ ಹಂತದಲ್ಲೂ ಬರವಣಿಗೆ ಕಡೆ ಗಮನ ಕೊಡಬೇಕು. ನೀವು ಮನೇಲಿ ನೋಡ್ತಾ ಇರಿ, ನಾವು ಪೋಷಕರಾಗಿ ನೀವು ಮನೇಲಿ ಕೂಡ ನಿಮ್ಮ ಮಕ್ಕಳ, ಅದರಲ್ಲೂ ಕನ್ನಡ ಒಂದು ನೋಟ್ಸನ್ನು ಅಥವಾ ಅವ್ರು ಕನ್ನಡ ಹೋಮ್ವರ್ಕ್ ಮಾಡೋದನ್ನು ನೀವು ಒಂದು ಸಲ ಅಬ್ಸರ್ವ್ ಮಾಡಿ, ನಿಮ್ಮ ಮಕ್ಕಳು ಎಷ್ಟು ತಪ್ಪು ಬರೆದಿರ್ತಾರೆ. ಈವನ್ ಕನ್ನಡ ಮಾಧ್ಯಮದಲ್ಲೇ ಇರ್ತಾರೆ, ಮನೇಲಿ ಮದರ್ ಟಂಗ್ ಕನ್ನಡ ಆಗಿರುತ್ತೆ, ಅವರು ಮಾತಾಡೋದು ಕನ್ನಡ ಇರುತ್ತೆ, ಆದರೆ ಬರವಣಿಗೆ ಮಾತ್ರ ಕನ್ನಡ ಫುಲ್ ತಪ್ಪು ಬರೀತಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಪೋಷಕರು ಕೂಡ ಇದ್ರ ಕಡೆ ಗಮನ ಕೊಡಬೇಕು. ನಾನೊಬ್ಬ ಶಿಕ್ಷಕಿಯಾಗಿ ಮಕ್ಕಳು ಎಷ್ಟು ತಪ್ಪು ಬರೀತಾರೆ, ಯಾವ ರೀತಿ ತಪ್ಪು ಬರೀತಾರೆ ಅನ್ನೋದನ್ನು ನಾನು ನೋಟ್ ಮಾಡಿ ಮಾಡಿ ಮಕ್ಕಳಿಗೆ ಮತ್ತೆ ಮುಂದಿನ ತರಗತಿಗೆ ಹೋಗಿ ಅವುಗಳನ್ನ ಹೀಗೀಗೆ ಬರೆದಿದ್ದೀರಾ, ಹೀಗೆ ಬರೆದ್ರೆ ತಪ್ಪಾಗುತ್ತೆ ಅನ್ನೋದನ್ನು ನಾನು ಅವರಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಸೊ ಅಂಥ ಕೆಲವೊಂದು ಉದಾಹರಣೆಗಳನ್ನು ನಾನು ನಿಮ್ಮ ನಿಮ್ಮ ಮುಂದೆ ಇವತ್ತು ತಗೊಂಡು ಬಂದಿದ್ದೀನಿ. ದಯವಿಟ್ಟು ಸ್ನೇಹಿತರೆ, ನಿಮ್ಮ ಮಕ್ಕಳು ಬರೆಯುವಾಗ ಪಕ್ಕದಲ್ಲಿ ಕೂತ್ಕೊಂಡು ಎಲ್ಲಿ ಏನು ತಪ್ಪು ಬರೀತಾರೆ.
ಎಲ್ಲಿ ಏನು ಮಿಸ್ಟೇಕ್ ಮಾಡ್ತಾರೆ ಅನ್ನೋದನ್ನು ದಯವಿಟ್ಟು ಗಮನಿಸಿ ತಿದ್ದಿಸಿ ಅಂದಾಗ ಅವರು ಕೂಡ ತಪ್ಪಾಗದೇ ಇರೋ ಹಾಗೆ ನೋಡಿಕೊಂಡ್ರೆ ಮುಂದೆ ಅವರ ಪರೀಕ್ಷೆಗಳಲ್ಲಾಗಲಿ ಅಥವಾ ಏನೋ ಒಂದು ಬರವಣಿಗೆಯಲ್ಲಾಗಲಿ ಅವರು ಖಂಡಿತ ಆ ತಪ್ಪುಗಳನ್ನು ಮಾಡೋದಿಲ್ಲ. ಸೊ ಹಾಗಾಗಿ ಒಮ್ಮೆ ಆ ತಪ್ಪನ್ನು ಅಭ್ಯಾಸ ಮಾಡ್ಕೊಂಡು ಹೋದರು ಅಂದರೆ ಅದನ್ನೇ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಎಷ್ಟೇ ನಾವು ತಿದ್ದೋಕೆ ಪ್ರಯತ್ನ ಪಟ್ಟರು ಮತ್ತೆ ಅದೇ ರೀತಿಯೇ ಬರೀತಾರೆ. ಸೊ ಹಾಗಾಗಿ ನಾವು ಪ್ರಾರಂಭದಲ್ಲೇ ಅದನ್ನು ಏನು ಮಾಡಬೇಕು, ತಪ್ಪನ್ನು ತಿದ್ದಬೇಕು. ಆಗ ಆ ಮಕ್ಕಳ ಬರವಣಿಗೆ ಸುಂದರವಾಗೂ ಆಗುತ್ತೆ, ತಪ್ಪಿಲ್ಲದ ಬರಹಗಳು ಆಗ್ತವೆ. ಸೊ ಹಾಗಿದ್ರೆ ಕೆಲವೊಂದು ಉದಾಹರಣೆಗಳನ್ನು ನೋಡೋಣ ಸ್ನೇಹಿತರೆ.
ಇಲ್ಲಿ ನೋಡಿ ಸ್ನೇಹಿತರೆ, ಬರವಣಿಗೆಯಲ್ಲಿ ಕಂಡುಬರುವಂತಹ ಕೆಲವು ತಪ್ಪುಗಳನ್ನು ನಿಮಗೆ ಉದಾಹರಣೆ ಮೂಲಕ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಟ್ಟು ಅಂತಿದೆ, ಇಲ್ಲಿ ಒಟ್ಟು ನೋಡಿದ್ರಾ? ಇಲ್ಲಿ ಬರೆಯುವಾಗ ಏನು ಮಾಡ್ತಾರೆ, ನಾವು ಒಟ್ಟು ಅಂತ ಹೇಳಿದಾಗ ಅವ್ರೇನು ಮಾಡ್ತಾರೆ, ಒಟ್ಟು ವಕಾರ ಉಪಯೋಗಿಸ್ತಾರೆ, ವ್ಯಂಜನಾಕ್ಷರ. ಇರುಳು ನೋಡಿ, ಇರುಳು ಲಕಾರದ ಬದಲಿ ಲುಕಾರ, ಇರುಳು, ಹೌದಾ? ಎಂದು ಅಂತ ನಾವು ಹೇಳಿದರೆ ಅವ್ರೇನು ಮಾಡ್ತಾರೆ, ಎಂದು ಯಕಾರ ಎದ್ದು ಈ ಥರನೂ ಬರೀತಾರೆ. ಯಾಕೆಂದರೆ ನಾನೇ ಮಕ್ಕಳಿಗೆ ತಿದ್ದಿದ್ದು ನಾನೇ ಹೇಳ್ತಾ ಇದ್ದೀನಿ. ಹಿಡಿದು ಹಿಡಿದು ನೋಡಿ, ಧಾಳಿ ಧಾಳಿ ಅಂತ ಬರೀತಾರೆ, ಇಲ್ಲಾಂದರೆ ಧಾಲಿ ಅಂತ ಬರೀತಾರೆ. ಇನ್ನು ಕೈ, ಕೈಗೆ ನೋಡಿ ಕ ಇ ಇಲ್ಲ ಕ ಯಕಾರ ಇ, ನೋಡಿ ಯಾವ ರೀತಿ ಬರೀತಾರೆ ಅನ್ನೋದು ಕೂಡ ನೀವು ಗಮನಿಸಬೇಕು. ಅಂದರೆ ಈ ಥರನೂ ಬರೀತಾರೆ ಮಕ್ಕಳು ಅನ್ನೋದು ತುಂಬ ಆಶ್ಚರ್ಯ ಮೂಡಿಸುತ್ತೆ. ಇನ್ನು ಕಾಲು, ಕಾಲುಗೆ ಲಕಾರಕ್ಕೆ ಲಕಾರ, ಕಾಳು. ಎರಡು, ಎರಡನ್ನು ಎರಡು, ನೋಡಿ ಎ ಹೋಗಿ ಯ ಬಂತು. ಅದೇ ರೀತಿ ದೊಡ್ಡದು ದೊಡ್ಡದು, ಧಕಾರಕ್ಕೆ ಥಕಾರ ತಗೊಂಡು ಬರ್ತಾರೆ. ಸೋಲಿಸಿ ನೋಡಿ, ಸೊಲ್ಲಿಸಿ, ತಮ್ಗೆ ಏನು ತಿಳಿಯುತ್ತೋ ಅದು, ತಾವು ಹೇಗೆ ಪ್ರೊನೌನ್ಸ್ ಮಾಡ್ಕೋತಾರೋ ಮನಸ್ಸಲ್ಲಿ, ತಾವು ಹೇಗೆ ಉಚ್ಚಾರಣೆ ಮಾಡ್ಕೋತಾರೋ ಹಾಗೆ. ಹಿಗ್ಗು ನೋಡಿ, ಹಿಗ್ಗು ಅನ್ನೋದನ್ನು ಹಿಗ್ಗು ಅಂತ ಬರೀತಾರೆ. ಇದ್ದರು ಅನ್ನೋದನ್ನು ಹಿದ್ದರು, ಈ ಕಾರಕ್ಕೆ ಹೀಕಾರ. ಅದೇ ರೀತಿ ವಿಶೇಷ, ವಿಶೇಷನ ವಿಶೇಷ ಅಥವಾ ವಿಶೇಷ ನುಕಿ ಶಕ್ಕೆ ಸಕಾರ ಈ ರೀತಿ. ಇನ್ನು ಯುಗಾದಿ, ಯುಗಾದಿನ ಯಾಗಾದಿ ಮಾಡಿಬಿಡ್ತಾರೆ. ಹಾಗೆಯೇ ಆದ್ದರಿಂದ, ಆದ್ದರಿಂದ ಆಕಾರ ಹೋಗಿ ಅಕಾರ, ಆದ್ದರಿಂದ. ಅದೇ ರೀತಿ ಅಂಶ ಅಂತಿದ್ರೆ ಹಂಶ, ಅಕಾರಕ್ಕೆ ಹಕಾರ. ಹಣ್ಣು ಅಂತಿದ್ರೆ ಹನು, ನೋಡಿ ಇಲ್ಲಿ ಹಕ್ಕೆ ಅನು ತರ್ಬೋದು ಅಥವಾ ನಕ್ಕೆ ನನು ತರ್ಬೋದು. ಹಾಲು ಹಾಲು, ಒಳಗೆ ಒಲಗೆ, ಗಣೇಶನ ಗಣೇಶ ಮಾಡಿಬಿಟ್ರು. ಇನ್ನು ಅದ್ಭುತನ ಎಷ್ಟು ಸುಲಭವಾಗಿ ಬರೆದಿದ್ದಾರೆ, ಅದ ಬುಧ ಈ ರೀತಿ. ಫಂಕ್ಷನ್ ಅಂತ ನಾವು ಇಂಗ್ಲೀಷ್ ವರ್ಡ್ನ ಹೇಳಿದ್ ಕನ್ನಡದಲ್ಲಿ ಬರೀರಿ ಅಂತ ಹೇಳಿದ್ರೆ ನೋಡಿ ಫಂಕ್ಷನ್ ತುಂಬ ಸುಲಭ, ಎಷ್ಟು ಸಾಧ್ಯನೋ ಅಷ್ಟು ಸುಲಭ ತಾವೇ ಬರೆದ್ಬಿಡ್ತಾರೆ. ವಾಪಸ್ಸು ವಾಪಸ್ಸು ನೋಡಿ ಎಷ್ಟು ಎಲ್ಲಿ ಯಾವ ಅಕ್ಷರ ಬರೀಬೇಕು ನಿರ್ಧಾರಕ್ಕೆ, ನಿರಧಾರಕ್ಕೆ ಯಾವ ದೀರ್ಘ, ಒತ್ತು, ಕೊಂಬು, ಹೀಗೆ ತಮಗೆ ಯಾವ ರೀತಿ ಸುಲಭ ಅನಿಸುತ್ತೋ, ತಮ್ಮ ಮನಸ್ಸಲ್ಲಿ ಏನು ಪ್ರೊನೌನ್ಸ್ ಮಾಡ್ಕೋತಾರೋ, ಉಚ್ಚಾರಣೆ ಮಾಡ್ಕೋತಾರೋ ಹಾಗೆಯೇ ಬರೆಯೋ ಅಭ್ಯಾಸ ಮಾಡ್ಕೋತಾರೆ. ಸೊ ಹಾಗಾಗಿ ಸ್ನೇಹಿತರೆ, ಇಲ್ಲಿ ಸುಮಾರಾಗಿ ತಮ್ಮ ಅಂಕಗಳನ್ನು ಕಳ್ಕೊಂಡು ಬಿಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ನಾವು ಮಕ್ಕಳನ್ನು ಒಂದು ಸಂದರ್ಭದಲ್ಲಿ ತಿದ್ದುತ್ತಾ ಬಂದರೆ ಅವ್ರ ಬರವಣಿಗೆಯಲ್ಲಿ ಯಾವುದೇ ರೀತಿ ತಪ್ಪುಗಳು ಆಗೋದಿಲ್ಲ. ಇವೆಲ್ಲ ನಾವು ಪ್ರತಿದಿನ ಮಕ್ಕಳನ್ನು ನಾವು ನೋಡ್ತಾ ಇರ್ತೀವಿ. ಮಕ್ಕಳ ನೋಟ್ಸಲ್ಲಾಗಲಿ, ಹೋಮ್ವರ್ಕ್ ಬುಕ್ಕಲ್ಲಾಗಲಿ ಪ್ರತಿದಿನ ಈ ತಪ್ಪುಗಳು ಕಾಣಿಸ್ತಾನೆ ಇರ್ತವೆ. ಸೊ ಮತ್ತೆ ನಾವು ಸುಮ್ಮನೆ ಬಿಟ್ಬಿಟ್ರೆ ಆ ತಪ್ಪುಗಳನ್ನು ಅವ್ರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಮತ್ತೆ ಮತ್ತೆ ನಾನು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಪೋಷಕರೇ ಆಗಲಿ, ನಾವು ಟೀಚರ್ಸೇ ಆಗಲಿ, ಈ ತಪ್ಪುಗಳನ್ನು ಮಕ್ಕಳಿಗೆ ತಿದ್ದಬೇಕು. ತಿದ್ದಿದಾಗ ಮಕ್ಕಳು ಸರಿಯಾದ ಕ್ರಮದಲ್ಲಿ ಬರೆಯೋದನ್ನು ಅಭ್ಯಾಸ ಮಾಡ್ಕೋತಾರೆ. ಅದ್ರ ಜೊತೆ ಉಚ್ಚಾರಣೆ ಕೂಡ ಸರಿಯಾಗಿ ಬರಬೇಕು. ಎಷ್ಟೋ ಮಕ್ಕಳು ಶಗೆ ಸ ಅಂತಾರೆ, ಹಾಗೆ ಅ ಅಂತಾರೆ. ಸೊ ಯಾವ ತಮ್ಗೆ ಹೆಂಗೆ ಬರುತ್ತೋ ಹಾಗೆ. ಎಷ್ಟೋ ಜನರ ಮಾತೃಭಾಷೆ ಕನ್ನಡ ಆಗಿದ್ದರೂ ಕೂಡ ಕನ್ನಡದ ಒಂದು ಉಚ್ಚಾರಣೆ ತಪ್ಪು ಮಾಡ್ತಾಯಿದ್ದಾರೆ, ಬರವಣಿಗೆಯಲ್ಲಿ ತಪ್ಪು ಮಾಡ್ತಾಯಿದ್ದಾರೆ. ಸೊ ಆ ತಪ್ಪುಗಳು ನಾವು ಆಗದೇ ಇರೋ ಹಾಗೆ ನಮ್ಮ ಪಾತ್ರ, ಅಂದರೆ ಪೋಷಕರ ಪಾತ್ರ ಮತ್ತು ಶಿಕ್ಷಕರ ಪಾತ್ರ ತುಂಬ ಮುಖ್ಯವಾಗಿದೆ. ಹಾಗಾಗಿ ದಯವಿಟ್ಟು ಮಕ್ಕಳ ಬರವಣಿಗೆಯಲ್ಲಿ ತಪ್ಪು ಆಗದೇ ಇರೋ ಹಾಗೆ ನಾವೆಲ್ಲರೂ ಗಮನಿಸೋಣ. ದಯವಿಟ್ಟು ಮಕ್ಕಳನ್ನ ತಿದ್ದಿ ಸರಿಯಾದ ಕ್ರಮದಲ್ಲಿ ಅವರು ಬರೆಯೋ ಹಾಗೆ ನಾವೆಲ್ಲರೂ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. ಸೊ ನಿಮಗೆಲ್ಲ ಈ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಡಿ. ಮತ್ತೊಂದು ವಿಶೇಷ ಒಂದು ವಿಷಯದೊಂದಿಗೆ ಬರ್ತೀನಿ. ಧನ್ಯವಾದಗಳು.